ಕನ್ನಡಕ್ಕಾಗಿ ಜನನ,
ಅಮೆರಿಕದಲ್ಲಿ ಕನ್ನಡದ ಪುಣ್ಯಕೋಟಿ ಡ್ರಾಮಾ, ಇದು ರಾಜ್ಯೋತ್ಸವ ಆಚರಣೆಯ ಸಂಭ್ರಮ.
ನಾಡು ಈ
ನಾಡಿನ ಸಂಸ್ಕೃತಿಯನ್ನು ವೇದಿಕೆ ಮೇಲೆ ತಂದ ಸಂತಸ, ಕನ್ನಡದ ಮೇಲಿರುವ ಪ್ರೀತಿ ಪಸರಿಸಿದ ಕ್ಷಣ.
ಕಲ್ಲ
ಭಾವುಕರಾಗಿ ಹೊರಬಂದ ಪ್ರೇಕ್ಷಕರು. ಅಮೆರಿಕಾದಲ್ಲಿ ಕನ್ನಡಿಗರ ಕಾರ್ಯಕ್ರಮ ಹೇಗಿತ್ತು ಗೊತ್ತಾ?
ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ನವೆಂಬರ್ 1 ಕನ್ನಡದ ಜನತೆಗೆ ಈ ದಿನ ವಿಶೇಷ ಗರ್ವ, ಹೆಮ್ಮೆ. ಕನ್ನಡ ರಾಜ್ಯೋತ್ಸವವನ್ನ ರಾಜ್ಯವಲ್ಲದೆ ಜಗತ್ತಿನಾದ್ಯಂತ ಕನ್ನಡಿಗರು ಎಲ್ಲೆಲ್ಲಿದ್ದಾರೋ ಅವರೆಲ್ಲರೂ ಸಹ ಕನ್ನಡಾಂಬೆಯನ್ನು ನಮಸ್ಕರಿಸಿ ರಾಜ್ಯೋತ್ಸವವನ್ನು ಆಚರಿಸಿ ನಾನು ಕನ್ನಡಿಗ ಎಂದು ಎದೆ ತಟ್ಟಿಕೊಂಡು ಹೇಳಿಕೊಳ್ಳುವ ದಿನ. ಅದೇ ರೀತಿ ಅದೆಷ್ಟೋ ಸಾವಿರ ಕಿಲೋಮೀಟರ್ ಗಟ್ಟಲೆ ಇರುವ ದೂರದ ನಾಡಿನಲ್ಲಿ ಕನ್ನಡದ ಕಂಪನ್ನು ಪಸರಿಸಿ ಪುಣ್ಯಕೋಟಿ ಎಂಬ ಕಥೆಯನ್ನು ನೃತ್ಯ ಹಾಗೂ ಡ್ರಾಮದ ಮೂಲಕ ನಟಿಸಿ ಸೈ ಎನಿಸಿಕೊಂಡ ಕನ್ನಡಿಗರ ಬಗ್ಗೆ ನಾವ್ ಹೇಳ್ತೀವಿ ನೋಡಿ.
ನಮ್ಮವ್ವ ಕಣ್ಣು, ನಮ್ ಜೀವ ಕಣ್ಣು.
ಹೌದು, ಇತ್ತೀಚೆಗೆ ಅಮೆರಿಕಾದ ನಾರ್ತ್ ಕ್ಯಾರೋಲಿನಾದಲ್ಲಿ ಕ್ಯಾರೋಲಿನಾ ಕನ್ನಡ ಬಳಗದ ವತಿಯಿಂದ ನವೆಂಬರ್ 16ರಂದು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ವಿದೇಶದಲ್ಲಿರುವ ಕನ್ನಡಿಗರು ತಮ್ಮ ನಾಡಿನ ಸಂಸ್ಕೃತಿಯನ್ನು ವೇದಿಕೆಯ ಮೇಲೆ ನಾನಾ ರೀತಿಗಳಲ್ಲಿ ಪ್ರದರ್ಶಿಸಿ ಪ್ರೇಕ್ಷಕರ ಮನಸ್ಸು ಗೆದ್ರು. ಕಾರ್ಯಕ್ರಮದಲ್ಲಿ ಪ್ರಾರಂಭದಿಂದಲೇ ಹಾಡುಗಾರಿಕೆ, ನೃತ್ಯ ಪ್ರದರ್ಶನ ಮತ್ತು ವೈವಿಧ್ಯಮಯ ಸಂಗೀತ ಕಾರ್ಯಕ್ರಮಗಳು ಗಮನ ಸೆಳೆದ್ವು. ಈ ಆಯೋಜನೆಯ ಪ್ರಮುಖ ಆಕರ್ಷಣೆ ಪುಣ್ಯಕೋಟಿ ನೃತ್ಯ ಡ್ರಾಮಾ ರೂಪಕ ತನ್ನ ಭಾವನಾತ್ಮಕ ಕಥೆಯ ಮೂಲಕ ಪ್ರೇಕ್ಷಕರ ಮನ ಮುಟ್ಟಿದ್ದು ಮಾತ್ರ ಸುಳ್ಳಲ್ಲ.
ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ಇನ್ನು ಪೌರಾಣಿಕ ಹಸುವಿನ ಸತ್ಯ ಪ್ರಜ್ಞೆಯ ಆಧಾರದ ಮೇಲೆ ರೂಪಿತ ಈ ನೃತ್ಯ ಡ್ರಾಮಾವನ್ನು ಸಿಲ್ಲಿಲಲ್ಲಿ ಖ್ಯಾತಿಯ ನಮಿತಾ ರಾವ್ ಮತ್ತು ವಿಕ್ರಮ್ ಸೂರಿ ಕೇವಲ 2-3 ದಿನಗಳಲ್ಲಿ ಅಲ್ಲಿನ ಸ್ಥಳೀಯ ಪ್ರತಿಭೆಗಳಿಗೆ ತರಬೇತಿ ನೀಡಿ ಅತ್ಯಂತ ಯಶಸ್ವಿಯಾಗಿ ನಾಟಕ ಪ್ರದರ್ಶಿಸಿದ್ರು. ನಮಿತಾ ರಾವ್ ಪುಣ್ಯಕೋಟಿ ಹಸುವಿನ ಪಾತ್ರದಲ್ಲಿ, ವಿಕ್ರಮ್ ಸೂರಿ ಹುಲಿಯ ಪಾತ್ರದಲ್ಲಿ ನಟಿಸಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ವಿಶೇಷವಾಗಿ ಇವರೊಂದಿಗೆ 5 ವರ್ಷದ ಪುಟ್ಟ ಹುಡುಗಿ ಸನ್ವಿತಾ ಶ್ರೀನಿವಾಸ್ ಪ್ರಸಾದ್ ಪುಣ್ಯಕೋಟಿಯ ಕರುವಿನ ಪಾತ್ರದಲ್ಲಿ ಮಿಂಚಿ ಪ್ರೇಕ್ಷಕರ ಮನಸ್ಸು ಗೆದ್ರು. ಪ್ರತಿ ಬಾರಿ ಆಕೆಯ ಮುದ್ದಾದ ಭಾವನಾಭಿನಯ ಪ್ರೇಕ್ಷಕರಿಗೆ ಆ ದಿನದ ತಾರೆಯಾಗಿ ನೆನಪಾಯಿತು. ಪುಣ್ಯಕೋಟಿಯ ಪಾತ್ರದಲ್ಲಿ ಹಲವಾರು ಸ್ಥಳೀಯ ಪ್ರತಿಭೆಗಳು ಸಹ ಭಾಗವಹಿಸಿದ್ರು. ಅದರಲ್ಲಿ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಒಂದೇ ಕುಟುಂಬದ 4 ಸದಸ್ಯರು ಭಾಗಿಯಾಗಿದ್ದು ಮಾತ್ರ ವಿಶೇಷವಾಗಿತ್ತು. ಗೊಲ್ಲನ ಪಾತ್ರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಕಾಣಿಸಿಕೊಂಡ್ರೆ, ಹಸುವಿನ ಪಾತ್ರದಲ್ಲಿ ಪತ್ನಿ ಕುಸುಮಾ ಶ್ರೀನಿವಾಸ್ ಪ್ರಸಾದ್, ಮಗಳು ಮನ್ವಿತಾ ಶ್ರೀನಿವಾಸ್ ಪ್ರಸಾದ್ ಅಭಿನಯಿಸಿದ್ರು.
ಇನ್ನೋರ್ವ ಮಗಳು ಸನ್ವಿತಾ ಶ್ರೀನಿವಾಸ್ ಪ್ರಸಾದ್ ಪುಣ್ಯಕೋಟಿಯ ಕರುವಿನ ಪಾತ್ರದಲ್ಲಿ ಮಿಂಚಿದ್ರು. ಇನ್ನುಳಿದ ಹಸುಗಳ ಪಾತ್ರದಲ್ಲಿ ಜಯ ಸುರೇಶ್, ಪಲ್ಲವಿ ಹರೀಶ್, ದೀಪ್ತಿ ಅಶೋಕ್, ವಿದ್ಯಾ ಪಾಟೀಲ್, ವಿಶಾಲಿ ಕೃಷ್ಣ, ಗಾಯತ್ರಿ ವಿನಯ್, ರಶ್ಮಿ ಜೈನ್ ನಟಿಸಿದ್ರು. ಅಮೆರಿಕಾದ ನೆಲದಲ್ಲಿ ಕನ್ನಡದ ನಾಡಿನ ಮೌಲ್ಯಗಳನ್ನು ದೃಶ್ಯ ರೂಪದಲ್ಲಿ ಮೆರುಗುಗೊಳಿಸಿದ ಈ ಪ್ರತಿಭೆಗಳು ಪ್ರೇಕ್ಷಕರನ್ನ ಭಾವುಕರಾಗುವಂತೆ ಮಾಡಿದ್ರು ಎಂದ್ರೆ ತಪ್ಪಾಗಲ್ಲ. ಇನ್ನು 500ಕ್ಕೂ ಹೆಚ್ಚು ಪ್ರೇಕ್ಷಕರು ಈ ನೃತ್ಯ ಡ್ರಾಮವನ್ನು ನೋಡುತ್ತಾ ಕೊನೆಗೆ ಕಣ್ಣೀರಿನಿಂದ ಹೊರಬಂದ್ರು. ಈ ಪ್ರದರ್ಶನ ಕೇವಲ ಮನರಂಜನೆಯಲ್ಲ, ಅಮೆರಿಕದಲ್ಲಿರುವ ಕನ್ನಡಿಗರ ಪರಂಪರೆಯ ಪುರಸ್ಕಾರವೂ ಆಗಿತ್ತು. Kannada Rajyotsava ದ ಇಂತಹ ಶ್ರೇಷ್ಠ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಿದ ಕ್ಯಾರೋಲಿನಾ ಕನ್ನಡ ಬಳಗ ಗಂಧದ ಗುಡಿ ತಂಡ ಪ್ರಶಂಸೆಗೆ ಪಾತ್ರವಾಯಿತು. ಇದೀಗ ಪುಣ್ಯಕೋಟಿಯ ಈ ನೃತ್ಯ ಡ್ರಾಮದ ಸಂಪೂರ್ಣ ವಿಡಿಯೋ ಯೂಟ್ಯೂಬ್ನಲ್ಲೂ ಲಭ್ಯವಿದ್ದು, ನಮ್ಮ ನಾಡಿನ ಜನತೆ ಅಮೆರಿಕಾದಲ್ಲಿರುವ ಕನ್ನಡಿಗರ ಪ್ರತಿಭೆಯನ್ನು ಕಣ್ತುಂಬಿಕೊಳ್ಳಬಹುದು.
ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ವಿಶೇಷ ವರದಿ, Janashakti news, ಬೆಂಗಳೂರು.